ತಳ್ಳಾಟ ಎಲ್ಲವೂ ಕೂಡ ನಡೆದಿದೆ. ಸಂಸದ ರಾಘವೇಂದ್ರ ಅವರ ಎದುರೇ ಟಾಕ್ ಫೈಟ್, ಶಾಸಕ ಮಾಜಿ ತಾಲೂಕು ಅಧ್ಯಕ್ಷನ ನಡುವೆ ವಾಕ್ಸಮರ. ಮಣಿಪಾಲದ ಖಾಸಗಿ ಹೋಟೆಲ್ನಲ್ಲಿ ನಡೆದಿರುವಂತಹ ಈ ಘಟನೆ. ಪಟ್ಟಣ ಪಂಚಾಯಿತಿಯನ್ನ ರದ್ದು ಮಾಡಬೇಕು ಅನ್ನುವಂತ ಹೋರಾಟ ಒಂದು ಕಡೆ, ರೈತರ ಹೆಸರಲ್ಲಿ ದೀಪಕ್ ಕುಮಾರ್ ಶೆಟ್ಟಿ ಹೋರಾಟವನ್ನ ಮಾಡಿದ್ದಾರೆ. ಬಿಜೆಪಿ ಮಾಜಿ ತಾಲೂಕು ಅಧ್ಯಕ್ಷ ದೀಪಕ್ ಇದೇ ವಿಚಾರವಾಗಿ ಶಾಸಕ ಗಂಟಿಹೊಳಿ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿಯನ್ನ ಕಾಂಗ್ರೆಸ್ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಪ್ರಶ್ನೆಗೆ ಮಾತಿಗೆ ಮಾತು ಬೆಳೆದು ನೂಕಾಟ, ತಳ್ಳಾಟ ಎಲ್ಲವೂ ಕೂಡ ನಡೆದಿದೆ.
ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಊರಿನ ಮುಖಂಡರ ನೇತೃತ್ವದಲ್ಲಿ ನಾವೆಲ್ಲರೂ ಅಲ್ಲಿನ ಪ್ರಮುಖರು ಸಭೆ ಮಾಡಿದ್ದೇವೆ. ಅಲ್ಲಿ ಎಲ್ಲ ವಾರ್ಡ್ ವೈಸ್ ಅಭಿಪ್ರಾಯವನ್ನು ಕೇಳ್ಕೊಂಡಿದ್ದೇವೆ. ಇನ್ನು ರೈಟಿಂಗಲ್ಲಿ ಸಹಿತ ತಗೋತೇವೆ. ಒಂದು ಉದ್ದೇಶ ಇರುವುದು ಎಕ್ದಮ್ ರೂರಲ್ ಏರಿಯಾ, ಹಳ್ಳಿ ಪ್ರದೇಶ ಅಂತ ಏನಿದೆ ಅದು ತುಂಬ ತೊಂದರೆ ಕೊಡ್ತಾ ಇರೋದು. ಅವರಿಗೆ ಇನ್ನೂ ಅಕ್ರಮ ಸಕ್ರಮ ಫೈಲ್ಗಳಿದೆ, ಸಾವಿರಾರು ಫೈಲ್ಗಳಿದೆ, ಅದು ಫೈನಲ್ ಆಗಲಿಲ್ಲ. 94C ಫೈಲ್ಗಳಿದೆ, ಅದು ಫೈನಲ್ ಆಗಲಿಲ್ಲ. ಇದೆಲ್ಲ ಇರುವಾಗ ನೇರ ಪಟ್ಟಣ ಪಂಚಾಯತ್ ಬಂದು ಬಿಟ್ಟರೆ ಅವ್ರು ಯಾವ ಕೆಲಸಗಳು ಆಗುವುದಿಲ್ಲ. ನಿಮಗೆ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಅಂತೇಳಿ ಹೌದಾದರೆ ನಮಗೆ ಹಿಂದಿನದಕ್ಕೆ ನ್ಯಾಯ ಬೇಕು. ಇದು ನಮ್ಮ ಊರಿನ ಮುಖಂಡರು, ಕಾರ್ಯಕರ್ತರ.
ಸರ್, ಒಂದು ತಮಗೆಲ್ಲರೂ ಕೂಡ ಸ್ಪಷ್ಟವಾಗಿದೆ, ಕೇಂದ್ರ ಸರ್ಕಾರ ಇನ್ನೊಂದು 6-7 ತಿಂಗಳಲ್ಲಿ ಏನು 10 ವರ್ಷಕ್ಕೊಮ್ಮೆ ಜನಗಣತಿಯನ್ನು ಏನು ಮಾಡಬೇಕು, ಕೋವಿಡ್ ದೃಷ್ಟಿಯಿಂದ ಪೋಸ್ಟ್ಪೋನ್ ಆಗಿದೆ. ಈಗ ಆಲ್ರೆಡಿ ಡಿಕ್ಲೇರ್ ಮಾಡಿದೆ, ಈಗ ಆಲ್ರೆಡಿ ಬಜೆಟು ಕೂಡ ಅಲೋಕೇಶನ್ ಆಗಿದೆ, ಇಡೀ ದೇಶದ ಜನಗಣತಿ ಶುರು ಮಾಡ್ತೀನಿ ಅಂತೇಳಿ. ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಯಾವ್ಯಾವಾಗ ಅವರ ಸ್ಥಾನಕ್ಕೆ ಕುಂದು ಬರುತ್ತೆ, ಮುಖ್ಯಮಂತ್ರಿಗಳ ಸ್ಥಾನಕ್ಕೆ, ವಿಷಯಗಳನ್ನು ಡೈವರ್ಟ್ ಮಾಡಲಿಕ್ಕೋಸ್ಕರ ಈ ಒಂದು ಜನಗಣತಿಯ ಒಂದು ನಾಟಕವನ್ನು ಮಾಡ್ತಾ ಇದ್ದಾರೆ. ಕಾಂತರಾಜ್ ವರದಿ ರಿಪೋರ್ಟ್ ಕೊಡ್ತು, 150 ಕೋಟಿ ಖರ್ಚು ಮಾಡಿತ್ತು. ಇವತ್ತು ಮತ್ತೆ 500 ಕೋಟಿ ಇವತ್ತು ಇಟ್ಟಿದ್ದಾರೆ. ಮ್ಯಾನ್ ಪವರು, ಮಕ್ಕಳಿಗೆ ಪಾಠ ಮಾಡಬೇಕು. ಒಂದು ದಿನಕ್ಕೆ 20 ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ರು, ನಿನ್ನೆ ಬರೀ 2,000 ಆಗಿದೆ. ಕೆಲವು ಜಿಲ್ಲೆಯಲ್ಲಿ ಇವತ್ತು ಆ ಕಿಟ್ಟನ್ನು ಕೊಡುವಂಥ ಕೆಲಸ ಆಗಿದೆ. ಅಂದರೆ ಓವರಾಲ್ ಆಗಿ ನಾನೇನು ಹೇಳಕ್ ಕೊಟ್ಟಿದ್ದೀನಿ ಅಂದರೆ, ಯಾವುದೇ ಪೂರ್ವ ತಯಾರಿ ಇಲ್ಲ, ಮತ್ತೆ ಸದುದ್ದೇಶ ಇಲ್ಲ.
ತಳ್ಳಾಟ ಎಲ್ಲವೂ ಕೂಡ ನಡೆದಿದೆ. ಸಂಸದ ರಾಘವೇಂದ್ರ ಅವರ ಎದುರೇ ಟಾಕ್ ಫೈಟ್, ಶಾಸಕ ಮಾಜಿ ತಾಲೂಕು ಅಧ್ಯಕ್ಷನ ನಡುವೆ ವಾಕ್ಸಮರ. ಮಣಿಪಾಲದ ಖಾಸಗಿ ಹೋಟೆಲ್ನಲ್ಲಿ ನಡೆದಿರುವಂತಹ ಈ ಘಟನೆ. ಪಟ್ಟಣ ಪಂಚಾಯಿತಿಯನ್ನ ರದ್ದು ಮಾಡಬೇಕು ಅನ್ನುವಂತ ಹೋರಾಟ ಒಂದು ಕಡೆ, ರೈತರ ಹೆಸರಲ್ಲಿ ದೀಪಕ್ ಕುಮಾರ್ ಶೆಟ್ಟಿ ಹೋರಾಟವನ್ನ ಮಾಡಿದ್ದಾರೆ. ಬಿಜೆಪಿ ಮಾಜಿ ತಾಲೂಕು ಅಧ್ಯಕ್ಷ ದೀಪಕ್ ಇದೇ ವಿಚಾರವಾಗಿ ಶಾಸಕ ಗಂಟಿಹೊಳಿ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿಯನ್ನ ಕಾಂಗ್ರೆಸ್ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಪ್ರಶ್ನೆಗೆ ಮಾತಿಗೆ ಮಾತು ಬೆಳೆದು ನೂಕಾಟ, ತಳ್ಳಾಟ ಎಲ್ಲವೂ ಕೂಡ ನಡೆದಿದೆ.
ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಊರಿನ ಮುಖಂಡರ ನೇತೃತ್ವದಲ್ಲಿ ನಾವೆಲ್ಲರೂ ಅಲ್ಲಿನ ಪ್ರಮುಖರು ಸಭೆ ಮಾಡಿದ್ದೇವೆ. ಅಲ್ಲಿ ಎಲ್ಲ ವಾರ್ಡ್ ವೈಸ್ ಅಭಿಪ್ರಾಯವನ್ನು ಕೇಳ್ಕೊಂಡಿದ್ದೇವೆ. ಇನ್ನು ರೈಟಿಂಗಲ್ಲಿ ಸಹಿತ ತಗೋತೇವೆ. ಒಂದು ಉದ್ದೇಶ ಇರುವುದು ಎಕ್ದಮ್ ರೂರಲ್ ಏರಿಯಾ, ಹಳ್ಳಿ ಪ್ರದೇಶ ಅಂತ ಏನಿದೆ ಅದು ತುಂಬ ತೊಂದರೆ ಕೊಡ್ತಾ ಇರೋದು. ಅವರಿಗೆ ಇನ್ನೂ ಅಕ್ರಮ ಸಕ್ರಮ ಫೈಲ್ಗಳಿದೆ, ಸಾವಿರಾರು ಫೈಲ್ಗಳಿದೆ, ಅದು ಫೈನಲ್ ಆಗಲಿಲ್ಲ. 94C ಫೈಲ್ಗಳಿದೆ, ಅದು ಫೈನಲ್ ಆಗಲಿಲ್ಲ. ಇದೆಲ್ಲ ಇರುವಾಗ ನೇರ ಪಟ್ಟಣ ಪಂಚಾಯತ್ ಬಂದು ಬಿಟ್ಟರೆ ಅವ್ರು ಯಾವ ಕೆಲಸಗಳು ಆಗುವುದಿಲ್ಲ. ನಿಮಗೆ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಅಂತೇಳಿ ಹೌದಾದರೆ ನಮಗೆ ಹಿಂದಿನದಕ್ಕೆ ನ್ಯಾಯ ಬೇಕು. ಇದು ನಮ್ಮ ಊರಿನ ಮುಖಂಡರು, ಕಾರ್ಯಕರ್ತರ.
ಸರ್, ಒಂದು ತಮಗೆಲ್ಲರೂ ಕೂಡ ಸ್ಪಷ್ಟವಾಗಿದೆ, ಕೇಂದ್ರ ಸರ್ಕಾರ ಇನ್ನೊಂದು 6-7 ತಿಂಗಳಲ್ಲಿ ಇನ್ನು 10 ವರ್ಷಕ್ಕೊಮ್ಮೆ ಜನಗಣತಿಯನ್ನು ಏನು ಮಾಡಬೇಕು, ಕೋವಿಡ್ ದೃಷ್ಟಿಯಿಂದ ಪೋಸ್ಟ್ಪೋನ್ ಆಗಿದೆ. ಈಗ ಆಲ್ರೆಡಿ ಡಿಕ್ಲೇರ್ ಮಾಡಿದೆ, ಈಗ ಆಲ್ರೆಡಿ ಬಜೆಟು ಕೂಡ ಅಲೋಕೇಶನ್ ಆಗಿದೆ, ಇಡೀ ದೇಶದ ಜನಗಣತಿ ಶುರು ಮಾಡ್ತೀನಿ ಅಂತೇಳಿ. ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಯಾವ್ಯಾವಾಗ ಅವರ ಸ್ಥಾನಕ್ಕೆ ಕುಂದು ಬರುತ್ತೆ, ಮುಖ್ಯಮಂತ್ರಿಗಳ ಸ್ಥಾನಕ್ಕೆ, ವಿಷಯಗಳನ್ನು ಡೈವರ್ಟ್ ಮಾಡಲಿಕ್ಕೋಸ್ಕರ ಈ ಒಂದು ಜನಗಣತಿಯ ಒಂದು ನಾಟಕವನ್ನು ಮಾಡ್ತಾ ಇದ್ದಾರೆ. ಕಾಂತರಾಜ್ ವರದಿ ರಿಪೋರ್ಟ್ ಕೊಡ್ತು, 150 ಕೋಟಿ ಖರ್ಚು ಮಾಡಿತ್ತು. ಇವತ್ತು ಮತ್ತೆ 500 ಕೋಟಿ ಇವತ್ತು ಇಟ್ಟಿದ್ದಾರೆ. ಮ್ಯಾನ್ ಪವರು, ಮಕ್ಕಳಿಗೆ ಪಾಠ ಮಾಡಬೇಕು. ಒಂದು ದಿನಕ್ಕೆ 20 ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ರು, ನಿನ್ನೆ ಬರೀ 2,000 ಆಗಿದೆ. ಕೆಲವು ಜಿಲ್ಲೆಯಲ್ಲಿ ಇವತ್ತು ಆ ಕಿಟ್ಟನ್ನು ಕೊಡುವಂಥ ಕೆಲಸ ಆಗಿದೆ. ಅಂದರೆ ಓವರಾಲ್ ಆಗಿ ನಾನೇನು ಹೇಳಕ್ ಕೊಟ್ಟಿದ್ದೀನಿ ಅಂದರೆ, ಯಾವುದೇ ಪೂರ್ವ ತಯಾರಿ ಇಲ್ಲ, ಮತ್ತೆ ಸದುದ್ದೇಶ ಇಲ್ಲ.
ತಳ್ಳಾಟ ಎಲ್ಲವೂ ಕೂಡ ನಡೆದಿದೆ. ಸಂಸದ ರಾಘವೇಂದ್ರ ಅವರ ಎದುರೇ ಟಾಕ್ ಫೈಟ್, ಶಾಸಕ ಮಾಜಿ ತಾಲೂಕು ಅಧ್ಯಕ್ಷನ ನಡುವೆ ವಾಕ್ಸಮರ. ಮಣಿಪಾಲದ ಖಾಸಗಿ ಹೋಟೆಲ್ನಲ್ಲಿ ನಡೆದಿರುವಂತಹ ಈ ಘಟನೆ. ಪಟ್ಟಣ ಪಂಚಾಯಿತಿಯನ್ನ ರದ್ದು ಮಾಡಬೇಕು ಅನ್ನುವಂತ ಹೋರಾಟ ಒಂದು ಕಡೆ, ರೈತರ ಹೆಸರಲ್ಲಿ ದೀಪಕ್ ಕುಮಾರ್ ಶೆಟ್ಟಿ ಹೋರಾಟವನ್ನ ಮಾಡಿದ್ದಾರೆ. ಬಿಜೆಪಿ ಮಾಜಿ ತಾಲೂಕು ಅಧ್ಯಕ್ಷ ದೀಪಕ್ ಇದೇ ವಿಚಾರವಾಗಿ ಶಾಸಕ ಗಂಟಿಹೊಳಿ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿಯನ್ನ ಕಾಂಗ್ರೆಸ್ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಪ್ರಶ್ನೆಗೆ ಮಾತಿಗೆ ಮಾತು ಬೆಳೆದು ನೂಕಾಟ, ತಳ್ಳಾಟ ಎಲ್ಲವೂ ಕೂಡ ನಡೆದಿದೆ.
ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಊರಿನ ಮುಖಂಡರ ನೇತೃತ್ವದಲ್ಲಿ ನಾವೆಲ್ಲರೂ ಅಲ್ಲಿನ ಪ್ರಮುಖರು ಸಭೆ ಮಾಡಿದ್ದೇವೆ. ಅಲ್ಲಿ ಎಲ್ಲ ವಾರ್ಡ್ ವೈಸ್ ಅಭಿಪ್ರಾಯವನ್ನು ಕೇಳ್ಕೊಂಡಿದ್ದೇವೆ. ಇನ್ನು ರೈಟಿಂಗಲ್ಲಿ ಸಹಿತ ತಗೋತೇವೆ. ಒಂದು ಉದ್ದೇಶ ಇರುವುದು ಎಕ್ದಮ್ ರೂರಲ್ ಏರಿಯಾ, ಹಳ್ಳಿ ಪ್ರದೇಶ ಅಂತ ಏನಿದೆ ಅದು ತುಂಬ ತೊಂದರೆ ಕೊಡ್ತಾ ಇರೋದು. ಅವರಿಗೆ ಇನ್ನೂ ಅಕ್ರಮ ಸಕ್ರಮ ಫೈಲ್ಗಳಿದೆ, ಸಾವಿರಾರು ಫೈಲ್ಗಳಿದೆ, ಅದು ಫೈನಲ್ ಆಗಲಿಲ್ಲ. 94C ಫೈಲ್ಗಳಿದೆ, ಅದು ಫೈನಲ್ ಆಗಲಿಲ್ಲ. ಇದೆಲ್ಲ ಇರುವಾಗ ನೇರ ಪಟ್ಟಣ ಪಂಚಾಯತ್ ಬಂದು ಬಿಟ್ಟರೆ ಅವ್ರು ಯಾವ ಕೆಲಸಗಳು ಆಗುವುದಿಲ್ಲ. ನಿಮಗೆ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಅಂತೇಳಿ ಹೌದಾದರೆ ನಮಗೆ ಹಿಂದಿನದಕ್ಕೆ ನ್ಯಾಯ ಬೇಕು. ಇದು ನಮ್ಮ ಊರಿನ ಮುಖಂಡರು, ಕಾರ್ಯಕರ್ತರ.
ಸರ್, ಒಂದು ತಮಗೆಲ್ಲರೂ ಕೂಡ ಸ್ಪಷ್ಟವಾಗಿದೆ, ಕೇಂದ್ರ ಸರ್ಕಾರ ಇನ್ನೊಂದು 6-7 ತಿಂಗಳಲ್ಲಿ ಇನ್ನು 10 ವರ್ಷಕ್ಕೊಮ್ಮೆ ಜನಗಣತಿಯನ್ನು ಏನು ಮಾಡಬೇಕು, ಕೋವಿಡ್ ದೃಷ್ಟಿಯಿಂದ ಪೋಸ್ಟ್ಪೋನ್ ಆಗಿದೆ. ಈಗ ಆಲ್ರೆಡಿ ಡಿಕ್ಲೇರ್ ಮಾಡಿದೆ, ಈಗ ಆಲ್ರೆಡಿ ಬಜೆಟು ಕೂಡ ಅಲೋಕೇಶನ್ ಆಗಿದೆ, ಇಡೀ ದೇಶದ ಜನಗಣತಿ ಶುರು ಮಾಡ್ತೀನಿ ಅಂತೇಳಿ. ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಯಾವ್ಯಾವಾಗ ಅವರ ಸ್ಥಾನಕ್ಕೆ ಕುಂದು ಬರುತ್ತೆ, ಮುಖ್ಯಮಂತ್ರಿಗಳ ಸ್ಥಾನಕ್ಕೆ, ವಿಷಯಗಳನ್ನು ಡೈವರ್ಟ್ ಮಾಡಲಿಕ್ಕೋಸ್ಕರ ಈ ಒಂದು ಜನಗಣತಿಯ ಒಂದು ನಾಟಕವನ್ನು ಮಾಡ್ತಾ ಇದ್ದಾರೆ. ಕಾಂತರಾಜ್ ವರದಿ ರಿಪೋರ್ಟ್ ಕೊಡ್ತು, 150 ಕೋಟಿ ಖರ್ಚು ಮಾಡಿತ್ತು. ಇವತ್ತು ಮತ್ತೆ 500 ಕೋಟಿ ಇವತ್ತು ಇಟ್ಟಿದ್ದಾರೆ. ಮ್ಯಾನ್ ಪವರು, ಮಕ್ಕಳಿಗೆ ಪಾಠ ಮಾಡಬೇಕು. ಒಂದು ದಿನಕ್ಕೆ 20 ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ರು, ನಿನ್ನೆ ಬರೀ 2,000 ಆಗಿದೆ. ಕೆಲವು ಜಿಲ್ಲೆಯಲ್ಲಿ ಇವತ್ತು ಆ ಕಿಟ್ಟನ್ನು ಕೊಡುವಂಥ ಕೆಲಸ ಆಗಿದೆ. ಅಂದರೆ ಓವರಾಲ್ ಆಗಿ ನಾನೇನು ಹೇಳಕ್ ಕೊಟ್ಟಿದ್ದೀನಿ ಅಂದರೆ, ಯಾವುದೇ ಪೂರ್ವ ತಯಾರಿ ಇಲ್ಲ, ಮತ್ತೆ ಸದುದ್ದೇಶ ಇಲ್ಲ.
ತಳ್ಳಾಟ ಎಲ್ಲವೂ ಕೂಡ ನಡೆದಿದೆ. ಸಂಸದ ರಾಘವೇಂದ್ರ ಅವರ ಎದುರೇ ಟಾಕ್ ಫೈಟ್, ಶಾಸಕ ಮಾಜಿ ತಾಲೂಕು ಅಧ್ಯಕ್ಷನ ನಡುವೆ ವಾಕ್ಸಮರ. ಮಣಿಪಾಲದ ಖಾಸಗಿ ಹೋಟೆಲ್ನಲ್ಲಿ ನಡೆದಿರುವಂತಹ ಈ ಘಟನೆ. ಪಟ್ಟಣ ಪಂಚಾಯಿತಿಯನ್ನ ರದ್ದು ಮಾಡಬೇಕು ಅನ್ನುವಂತ ಹೋರಾಟ ಒಂದು ಕಡೆ, ರೈತರ ಹೆಸರಲ್ಲಿ ದೀಪಕ್ ಕುಮಾರ್ ಶೆಟ್ಟಿ ಹೋರಾಟವನ್ನ ಮಾಡಿದ್ದಾರೆ. ಬಿಜೆಪಿ ಮಾಜಿ ತಾಲೂಕು ಅಧ್ಯಕ್ಷ ದೀಪಕ್ ಇದೇ ವಿಚಾರವಾಗಿ ಶಾಸಕ ಗಂಟಿಹೊಳಿ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿಯನ್ನ ಕಾಂಗ್ರೆಸ್ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಪ್ರಶ್ನೆಗೆ ಮಾತಿಗೆ ಮಾತು ಬೆಳೆದು ನೂಕಾಟ, ತಳ್ಳಾಟ ಎಲ್ಲವೂ ಕೂಡ ನಡೆದಿದೆ.
ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಊರಿನ ಮುಖಂಡರ ನೇತೃತ್ವದಲ್ಲಿ ನಾವೆಲ್ಲರೂ ಅಲ್ಲಿನ ಪ್ರಮುಖರು ಸಭೆ ಮಾಡಿದ್ದೇವೆ. ಅಲ್ಲಿ ಎಲ್ಲ ವಾರ್ಡ್ ವೈಸ್ ಅಭಿಪ್ರಾಯವನ್ನು ಕೇಳ್ಕೊಂಡಿದ್ದೇವೆ. ಇನ್ನು ರೈಟಿಂಗಲ್ಲಿ ಸಹಿತ ತಗೋತೇವೆ. ಒಂದು ಉದ್ದೇಶ ಇರುವುದು ಎಕ್ದಮ್ ರೂರಲ್ ಏರಿಯಾ, ಹಳ್ಳಿ ಪ್ರದೇಶ ಅಂತ ಏನಿದೆ ಅದು ತುಂಬ ತೊಂದರೆ ಕೊಡ್ತಾ ಇರೋದು. ಅವರಿಗೆ ಇನ್ನೂ ಅಕ್ರಮ ಸಕ್ರಮ ಫೈಲ್ಗಳಿದೆ, ಸಾವಿರಾರು ಫೈಲ್ಗಳಿದೆ, ಅದು ಫೈನಲ್ ಆಗಲಿಲ್ಲ. 94C ಫೈಲ್ಗಳಿದೆ, ಅದು ಫೈನಲ್ ಆಗಲಿಲ್ಲ. ಇದೆಲ್ಲ ಇರುವಾಗ ನೇರ ಪಟ್ಟಣ ಪಂಚಾಯತ್ ಬಂದು ಬಿಟ್ಟರೆ ಅವ್ರು ಯಾವ ಕೆಲಸಗಳು ಆಗುವುದಿಲ್ಲ. ನಿಮಗೆ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಅಂತೇಳಿ ಹೌದಾದರೆ ನಮಗೆ ಹಿಂದಿನದಕ್ಕೆ ನ್ಯಾಯ ಬೇಕು. ಇದು ನಮ್ಮ ಊರಿನ ಮುಖಂಡರು, ಕಾರ್ಯಕರ್ತರ.
ಸರ್, ಒಂದು ತಮಗೆಲ್ಲರೂ ಕೂಡ ಸ್ಪಷ್ಟವಾಗಿದೆ, ಕೇಂದ್ರ ಸರ್ಕಾರ ಇನ್ನೊಂದು 6-7 ತಿಂಗಳಲ್ಲಿ ಏನು 10 ವರ್ಷಕ್ಕೊಮ್ಮೆ ಜನಗಣತಿಯನ್ನು ಏನು ಮಾಡಬೇಕು, ಕೋವಿಡ್ ದೃಷ್ಟಿಯಿಂದ ಪೋಸ್ಟ್ಪೋನ್ ಆಗಿದೆ. ಈಗ ಆಲ್ರೆಡಿ ಡಿಕ್ಲೇರ್ ಮಾಡಿದೆ, ಈಗ ಆಲ್ರೆಡಿ ಬಜೆಟು ಕೂಡ ಅಲೋಕೇಶನ್ ಆಗಿದೆ, ಇಡೀ ದೇಶದ ಜನಗಣತಿ ಶುರು ಮಾಡ್ತೀನಿ ಅಂತೇಳಿ. ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಯಾವ್ಯಾವಾಗ ಅವರ ಸ್ಥಾನಕ್ಕೆ ಕುಂದು ಬರುತ್ತೆ, ಮುಖ್ಯಮಂತ್ರಿಗಳ ಸ್ಥಾನಕ್ಕೆ, ವಿಷಯಗಳನ್ನು ಡೈವರ್ಟ್ ಮಾಡಲಿಕ್ಕೋಸ್ಕರ ಈ ಒಂದು ಜನಗಣತಿಯ ಒಂದು ನಾಟಕವನ್ನು ಮಾಡ್ತಾ ಇದ್ದಾರೆ. ಕಾಂತರಾಜ್ ವರದಿ ರಿಪೋರ್ಟ್ ಕೊಡ್ತು, 150 ಕೋಟಿ ಖರ್ಚು ಮಾಡಿತ್ತು. ಇವತ್ತು ಮತ್ತೆ 500 ಕೋಟಿ ಇವತ್ತು ಇಟ್ಟಿದ್ದಾರೆ. ಮ್ಯಾನ್ ಪವರು, ಮಕ್ಕಳಿಗೆ ಪಾಠ ಮಾಡಬೇಕು. ಒಂದು ದಿನಕ್ಕೆ 20 ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ರು, ನಿನ್ನೆ ಬರೀ 2,000 ಆಗಿದೆ. ಕೆಲವು ಜಿಲ್ಲೆಯಲ್ಲಿ ಇವತ್ತು ಆ ಕಿಟ್ಟನ್ನು ಕೊಡುವಂಥ ಕೆಲಸ ಆಗಿದೆ. ಅಂದರೆ ಓವರಾಲ್ ಆಗಿ ನಾನೇನು ಹೇಳಕ್ ಕೊಟ್ಟಿದ್ದೀನಿ ಅಂದರೆ, ಯಾವುದೇ ಪೂರ್ವ ತಯಾರಿ ಇಲ್ಲ, ಮತ್ತೆ ಸದುದ್ದೇಶ ಇಲ್ಲ.